ದಾಸೋಹ ಸೂತ್ರದೊಳಗ ಅಪ್ಪ ಅವರು ಒಂದು ಮಾತು ಬರ್ದಾರ, ನಾನು ಅನ್ನುವುದನ್ನ ಬಿಟ್ಟು ಮಾಡುವುದೆಲ್ಲವೂ ಕಾಯಕವಾಯಿತು ನೋಡ. ನಾನು ಎಂಬುದನ್ನ ಬಿಟ್ಟು ಮಾಡುವುದೆಲ್ಲವೂ ಕೂಡ ದಾಸೋಹವಾಯಿತು ನೋಡ ಅಂತ ದಾಸೋಹ ಸೂತ್ರದ ವಚನದೊಳಗ ಬರ್ದಾರ. ಇವು ಮೂರನ್ನ ದೀಕ್ಷಾ ಕಾಲದೊಳಗ ಕ್ಷೀಯತೆ ಗುರುವರ ನಮ್ಮ ಮನಸ್ಸಿನಿಂದ, ಭಾವದಿಂದ, ಬದುಕಿನಿಂದ ತೆಗೀತಾನ. ಇವು ಬಹಳ ಸೂಕ್ಷ್ಮ ವಿಚಾರಗಳದಾವು, ಇವುಗಳನ್ನು ಅಳವಡಿಸಿಕೊಳ್ಬೇಕು. ಎಷ್ಟು ಸಾಧ್ಯ ಆಗುತ್ತ ಅಷ್ಟು ನಾವು ನಮ್ಮ ಬದುಕಿನೊಳಗ ಅವುಗಳನ್ನು ಪಾಲಿಸ್ಬೇಕು. ನಾನು, ನನ್ನದು, ನನ್ನಿಂದಲೇ ಅನ್ನುವಂಥ ಈ ಅಹಂಕಾರ ಮಮಕಾರಗಳನ್ನ ದೂರಿಟ್ಟು ನೀನು, ನಿನ್ನಿಂದಲೇ, ನೀನೇ ಸರ್ವಸ್ವ ಅನ್ನುವಂಥ ಅರಿವು ಬಂತು ಅಂದ್ರೆ ಅದು ನಿಜವಾದ ಜೀವನದ ದೀಕ್ಷಾ ಸಂಸ್ಕಾರ ಅದ. ಹಂಗಿದ್ದು ನೋಡ್ರಿ, ಅವನ ಮೇಲೆ ಭಾರ ಹಾಕ್ರಿ, ಬದುಕು ಹಗುರ ಆಗ್ತದ, ಆನಂದ ಇರ್ತದ್ರಿ. ಅವ ಏನೆಲ್ಲದನ್ನೂ ಮಾಡ್ತಾನ. ನಾವು ಕಷ್ಟದೊಳಗ, ಸಮಸ್ಯೆಯೊಳಗ, ದುಃಖದೊಳಗ, ನೋವಿನೊಳಗ, ಸಂಸಾರದ ತಾಪತ್ರಯದೊಳಗ ಬಿದ್ದು ಒದ್ದಾಡೋ ಮುಂದ ನಮ್ಮ ತಲೆಯೊಳಗೆ ಏನಿರ್ತದಂದ್ರ, ನಾ ಇಷ್ಟೆಲ್ಲ ಮಾಡಿದೆ, ನಾ ಇಷ್ಟೆಲ್ಲ ಗಳಿಸಿದೆ, ನಾನೇ ಕೊಟ್ಟೆ, ನಾನೇ ತಗೊಂಡೆ, ಇದು ಒಳಗ್ ಕಳೀಬೇಕಿದು. ಇದೆಲ್ಲದನ್ನ ಒಂದಿಷ್ಟು ದೂರಿಟ್ಟು, ಯಪ್ಪ ನೀನಾ ಮಾಡಿದಿ, ನಿನ್ನಿಂದ ಎಲ್ಲ ಅನ್ನುವಂಥ ಭಾವದೊಳಗೆ ಇರ್ರಿ. ಕೆಲವೇ ದಿನಗಳಲ್ಲಿ ನಿಮ್ಮ ದುಃಖ ದುಮ್ಮಾನಗಳು ದೂರವಾಗಿ ನಿಮಗೆ ಸುಖದ ದಾರಿ ಸಿಗ್ತದ. ಇದು ಅನುಭವಿಸಿದ ಮಾತನ್ನ ಹೇಳ್ತೀನಿ ನಾನು ನಿಮಗೆ. ನನ್ನ ಪ್ರಾರ್ಥನೆ ನಿತ್ಯವೂ ಕೂಡ ಲಿಂಗಯ್ಯನಲ್ಲಿ ಏನಿರ್ತದಂದ್ರ, ಲಿಂಗ ಪೂಜೆಯನ್ನ ವಚನಗಳ ಮೂಲಕ ಆನಂದವಾಗಿ ಮಾಡಿಕೊಂಡ ಮೇಲೆ ಮಂಗಳಾರತಿಯನ್ನ ಮಾಡಿ, ಜಪವನ್ನ ಮಾಡಿ ಅವನಿಗೆ ಶರಣುಗಳನ್ನು ಸಲ್ಲಿಸುವಾಗ ಆ ಪರಮಾತ್ಮನಿಗೆ ನನ್ನ ನಿತ್ಯದ ಪ್ರಾರ್ಥನೆ ಏನು ಅಂದ್ರೆ, ಈ ನಾಡಿನ, ಈ ರಾಷ್ಟ್ರದ, ಈ ವಿಶ್ವದ ಎಲ್ಲ ಜೀವಿಗಳು ಸುಖವಾಗಿ ಇರಂಗ ಮಾಡಪ್ಪ ಅಂತ ಒಂದು ಪತ್ರಿದಳ ಧರಿಸ್ತೀನಿ. ಅದರೊಳಗೆ ನೀವೆಲ್ಲರೂ ಬಂದಿರಿ. ನಿಮ್ಮೆಲ್ಲರ ಪರವಾಗಿ ಮೊದಲು ನಾನು ಬಿಲ್ವ ದಳವನ್ನು ಧರಿಸ್ತೀನಿ. ಯಪ್ಪ, ಈ ಜಗತ್ತಿನೊಳಗಿರುವಂತ ಎಲ್ಲರೂ ಸುಖವಾಗಿ ರಂಗ ಮಾಡು ಪರಮಾತ್ಮ.
ಎರಡನೇದಾಗಿ ನಾನು ಪ್ರಾರ್ಥನೆ ಮಾಡುವುದೇನು ಅಂದ್ರೆ, ಅಪ್ಪ ನೀ ಏನು ನನಗೆ ಬದುಕನ್ನ ಕೊಟ್ಟೀಯ, ಈ ಬದುಕು ನಿನ್ನ ಸೇವೆಗೆ ಪರಮ ಪವಿತ್ರವಾಗಿ ಮೀಸಲಾಗುವಂತೆ ಸದಾ ನನ್ನ ಮೇಲೆ ನಿನ್ನ ಕೃಪೆ ಇರಲಿ ಪರಮಾತ್ಮ. ಅಷ್ಟೇ ಅಲ್ಲ, ನೀನು ಏನನ್ನ ಕೊಟ್ಟಿದ್ದೀಯಾ ಅದರೊಳಗೆ ನಾನು ಸಂತೃಪ್ತಿಯ ಜೀವನವನ್ನ ಕಳೀತಾ ಇದ್ದೇನೆ. ಮುಂದೆ ನನ್ನಿಂದ ಯಾವ ಯಾವ ಸತ್ಕಾರ್ಯಗಳನ್ನ ಮಾಡಿಸ್ಕೋಬೇಕು ಅನ್ನೋದು ನಿನ್ನ ಇಚ್ಛೆಯಾಗಿದೆಯೋ ಅದಕ್ಕೆ ನೀನು ಕೃಪಾ ಮಾಡು ಸಾಕು ಅಂತ ನಾನು ನಿತ್ಯವೂ ಕೂಡ ಪರಮಾತ್ಮನಲ್ಲಿ ಪ್ರಾರ್ಥನಾ ಮಾಡಿಕೊಳ್ತೀನಿ. ನನ್ನ ಸಂಕಲ್ಪ ಇಷ್ಟು ಗಟ್ಟಿಗೊಂಡದಲ್ಲ, ನಾನು ಮಾಡುವ ಸಂಕಲ್ಪಗಳು ಇಂಥದ್ದಾಗಬೇಕು ಅನ್ನುವ ಭಾವ ಒಳಗಿಟ್ಟುಕೊಂಡು ಅವನಿಗೆ ಶರಣ ಮಾಡಿದ್ರೆ ನಾನು ಬಯಸಿದ ಭಾಗ್ಯಗಳನ್ನೆಲ್ಲ ಭಗವಂತ ನನಗೆ ಕೊಟ್ಟಾನ. ನಾ ಬಹಳ ಪ್ರಾಕ್ಟಿಕಲ್ ಆಗಿ ಬದುಕ್ತೀನಿ. ಕೇವಲ ಉಪದೇಶಕನಲ್ಲ ನಾನು, ಅನುಭವಿಸಿ ಆನಂದ ಪಡುವಂಥವನು. ಹಂಗದ ಸಂಕಲ್ಪ ಶಕ್ತಿನ ಹಂಗದ. ಅವನ ಮೇಲೆ ಭಾರ ಹಾಕ್ರಿ ನೀವು ಹಗರಿರ್ತೀರಿ, ನಿಮ್ಮ ಮೇಲೆ ನೀವು ವಜ್ಜೆ ಹಾಕೋಬ್ಯಾಡ್ರಿ, ಬಹಳ ವಜ್ಜೆ ಆಗ್ತದ. ಅವನ ಮ್ಯಾಗ ಭಾರ ಹಾಕ್ರಿ. ಸುಮ್ಮ 2 ತಾಸು ಮನಿ ಬಿಟ್ಟು ಬಂದ್ರ ಮನಿ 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 ಎಷ್ಟು ತಲೆಯಾಗ ತುಂಬ್ಯದ ಮನಿ. ಯಾವಾಗಾರ ಬಿಟ್ಟಾರ ಅಪ್ಪವ್ರ ಗಡಿನ ನೋಡ್ತಿರ್ತಾರ. ಗ್ಯಾರಂಟಿ ಅದ, ಮಂಗಲ ಮಾಡ್ತಾರ ಅನ್ನೋದು ಗ್ಯಾರಂಟಿ ಅದ, ಮನಿಗೆ ಹೋಗ್ತೀರಿ ಅನ್ನೋ ಗ್ಯಾರಂಟಿ ಅದ. ಆದ್ರೂ ಒಳಗ ಅದ ನಡೆದಿರ್ತದ. ಎಷ್ಟೋ ಮಂದಿ ಹಿಂಗ್ ನೋಡ್ತಿರ್ತಾರ, 5 ನಿಮಿಷಕ್ಕೊಮ್ಮೆ ನೋಡ್ತಾರ. ವಿಚಾರ ಮಾಡ್ರಿ, ಎಷ್ಟದು, ಎಷ್ಟು ಸೆಳೆತ ಅದ. ಯಾವುದೇ ಹಗ್ಗ ಕಟ್ಟಿಲ್ಲ, ಏನೂ ಇಲ್ಲ. ಇದಕ್ಕ ಬಂಧನ ಅಂತ ಕರೀತಾರೆ. ಇದು ಬಂಧನ ಅದ. ಎಂತ ಬಂಧನ ಅದ ಅಂದ್ರೆ ಕಣ್ಣಿಗೆ ಕಾಣದ ಇರುವಂತ ಭಾವ ಬಂಧನ ಅದ. ಬಿಟ್ಕೊಳ್ಳೆ ಹೋಗೇ ಬಿಡ್ತೀರಿ ನೋಡ್ರಿ ಸೀದಾ ಅಲ್ಲಿಗೆ, ಎಲ್ಲಿಗೆ ಅಲ್ಲಿಗೆ ಎಲ್ಲಿಗೆ ಎಳಿಬೇಕು ಅಲ್ಲಿಗೆ ಕರ್ಕೊಂಡು ಹೋಗುತ್ತದು. ಬಿಟ್ಟು ಒಂದ್ 2 ತಾಸು ಇರ್ರಿ ನಮ್ ಕೂಡ ಅಂದ್ರೆ ಇರೋರು ಎಷ್ಟು ಮಂದಿ ಇದೀರಿ? ಹಂಗ ಆಗಲ್ಲದು. ಅಷ್ಟು ಅದ್ರೊಳಗೆ ಮುಳುಗಿ ಹೋಗಿವಿ ನಾವು. ಈ ಮೋಹದ ಭ್ರಾಂತಿಯನ್ನ ದೂರ ಮಾಡಿ ಬದುಕಿನ ಚಿರಶಾಂತಿಯ ಅರಿವಿನ ಆತ್ಮಸ್ವರೂಪದ ನಿಲುವನ್ನು ತೋರಿಸಿಕೊಡೋದೇ ಅದು ದೀಕ್ಷಾ ಸಂಸ್ಕಾರ. ನೀನು ಲಿಂಗ ಸ್ವರೂಪನಿದ್ದೀಯ, ನೀನು ಮಾಯಾ ಸ್ವರೂಪನಲ್ಲ, ನೀನು ಮೋಹ ಸ್ವರೂಪನಲ್ಲ, ನೀನು ಭ್ರಾಂತಿ ಸ್ವರೂಪನಲ್ಲ, ನೀನು ನಾನು, ನನ್ನದು, ನನ್ನಿಂದಲೇ ಅನ್ನುವಂಥ ಆಣವಾದಿ ಮಲತ್ರಯಗಳ ಈ ಮಲದೊಳಗೆ ಬೀಳಬಾರ್ದಪ್ಪ, ನೀನೇ ಸರ್ವಸ್ವ ಅನ್ನುವಂಥ ಶಿವೋಹಂ ಭಾವದೊಳಗ ಸಚ್ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅನ್ನುವಂಥ ಅರಿವಿನ ಬೆಳಕಿನೊಳಗೆ ನಿನ್ನ ಬದುಕು ಸಾಗಬೇಕು ಅಂತ ಸಂಸ್ಕಾರವನ್ನು ಕೊಟ್ಟು ಕರಸ್ಥಲಕ್ಕೆ ಲಿಂಗದ ಸಂಬಂಧವನ್ನ ಮಾಡ್ತಾನ ಗುರುವರ.
ಅದಕ್ಕಾಗಿನೇ ದೀಯತೆ ಲಿಂಗ ಸಂಬಂಧ. ದೀಯತೆ ಅಂದ್ರೆ ಕೊಡಲ್ಪಡುವುದು. ಏನನ್ನ? ಲಿಂಗ ಸಂಬಂಧ. ಇಲ್ಲಿ ತನ ಅಂಗ ಸಂಬಂಧಿಯಾಗಿ ಬದುಕನ್ನ ಕಳೆದಿದ್ದಿ, ಅಂಗವೇ ನಾನು ಅಂತ ತಿಳ್ಕೊಂಡಿದ್ದಿ, ಅಜ್ಞಾನದೊಳಗಿದ್ದಿ, ಅವಿವೇಕದೊಳಗಿದ್ದಿ, ಅಂಗದೊಳಗೆ ಇರುವಾಗ ಭವಿಯಾಗಿದ್ದಿ, ಇನ್ನು ಮೇಲೆ ಭಕ್ತ ಆಗ್ತಿದ್ದಿ. ಭವಿತನದ ದುರ್ಗುಣಗಳನ್ನ, ದುರಾಚಾರಗಳನ್ನ, ದುಶ್ಚಟಗಳನ್ನ, ದುರ್ವಿಷಯಗಳನ್ನ ಇವನ್ನೆಲ್ಲ ದೂರ ಮಾಡಿಕೊಂಡು ನೀನು ಇಂದಿನಿಂದ ಸದಾಚಾರಿಯಾಗಿ ಲಿಂಗ ಸಂಗಿಯಾಗಿ ಬದುಕಬೇಕು ಅಂತ ಗುರುವರ ಕರಸ್ಥಲಕ್ಕ ಇಷ್ಟಲಿಂಗವನ್ನ ಕೊಡ್ತಾನ. ಅಂತ ಕಾರ್ಯವನ್ನ ಕಲ್ಕೇರಿಯ ಮರುಳಾರಾಧ್ಯರು ನೆರವೇರಿಸ್ತಾ ಇದ್ದಾರೆ. ಅದನ್ನೇ ಚನ್ನಬಸವಣ್ಣನವರು ಬಹಳ ಚಂದ ಅಪ್ಪಣೆ ಕೊಟ್ಟಾರ. ಅಂಗ ಸಂಗಿಯಾದವಂಗೆ ಲಿಂಗ ಸಂಘವಿಲ್ಲ. ಎಲ್ಲಿ ತನ ಇದು ಅಂಗ ಸಂಘದೊಳಗಿರ್ತದ, ಇದಕ್ಕೆ ಲಿಂಗ ಸಂಘ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಗುರುವರ ದೀಕ್ಷೆಯನ್ನ ಮಾಡುವಾಗ ಈ ದೇಹವನ್ನೇ ಲಿಂಗ ಸ್ವರೂಪವನ್ನಾಗಿ ಮಾಡ್ತಾನೆ. ಮೈಲಾರ ಬಸವಲಿಂಗ ಶರಣರು ತ್ರಿಪದಿಯೊಳಗೆ ಬಹಳ ಚಂದ ಹೇಳ್ಯಾರ, ಈ ಲಿಂಗ ನಿನ್ನ ಅಂಗಕ್ಕೆ ಆ ಲಿಂಗನವಾಗಲ್ಕೆ, ನೀ ಲಿಂಗ ನಿನ್ನ ಮೈಲಿಂಗವೆಂದು ಕೀಲಿಸಿದ ಗುರುವೇ ಕೃಪೆಯಾಗು ಅಂತ ಹೇಳ್ಯಾರ ನೋಡಿ. ಅಂಗ ಸಂಬಂಧವನ್ನು ದೂರ ಮಾಡ್ತಾರ, ಅಂಗಕ್ಕ ಇಷ್ಟಲಿಂಗದ ಸಂಬಂಧವನ್ನ ಮಾಡ್ತಾರ. ಈ ಇಷ್ಟಲಿಂಗ ಅಂಗಕ್ಕಷ್ಟೇ ಸಂಬಂಧ ಆಗಲ್ಲ, ಇದು ಒಳಗಡೆ ಭಾವಕ್ಕೆ ಸಂಬಂಧವಾಗಿ ಇದು ಭಾವಲಿಂಗ ಆಗ್ತದ, ಇದು ಪ್ರಾಣಕ್ಕೆ ಸಂಬಂಧವಾಗಿ ಇದು ಪ್ರಾಣಲಿಂಗ ಆಗ್ತದ. ಇಷ್ಟ ಭಾವ ಪ್ರಾಣಗಳ ಸಂಗಮವೇ ಅದು ಲಿಂಗಾಂಗ ಯೋಗ ಆಗಬೇಕು. ಈ ಲಿಂಗ ನಿನ್ನ ಅಂಗಕ್ಕೆ ಆಲಿಂಗನವಾಗಲ್ಕೆ ಅದು ಸಂಬಂಧ ಆಯಿತು ಅಂದ್ರೆ ನಿನ್ನ ಅಂಗ ಗುಣಗಳೆಲ್ಲವೂ ದೂರವಾಗಿ ಹೋಗ್ತಾವ. ಅದು ಲಿಂಗ ಪರುಷ ಇದ್ದಂಗ, ಹೆಂಗ ಪರುಷ ಕಬ್ಬಿಣವನ್ನ ಮುಟ್ಟಿದ್ರ ಅದನ್ನು ಗೋಲ್ಡ್ ಮಾಡ್ತದ, ಬಂಗಾರವನ್ನ ಮಾಡ್ತದ, ಹಂಗ ಲಿಂಗದ ಸಂಬಂಧದಿಂದ ಈ ಬದುಕು ಆನಂದದ ಆಗರ ಆಗ್ತದ. ಅದಕ್ಕಾಗಿನೇ ಚನ್ನಬಸವಣ್ಣವರು ಈ ಮಾತನ್ನ ಹೇಳಿದ್ರು, ಅಂಗ ಸಂಗಿಯಾದವಂಗೆ ಲಿಂಗ ಸಂಘವಿಲ್ಲ, ಲಿಂಗ ಸಂಗಿಯಾದವಂಗೆ ಅಂಗ ಸಂಘವಿಲ್ಲ, ಅಂಗ ಸಂಘವೆಂಬುದೇ ಅನಾಚಾರ, ಲಿಂಗ ಸಂಘವೆಂಬುದೇ ಸದಾಚಾರ. ಇದು ಕಾರಣವಾಗಿ ಕೂಡಲ ಚನ್ನ ಸಂಗಯ್ಯನಲ್ಲಿ ಲಿಂಗ ಸಂಗಿಯಾಗಿರಬೇಕು ನೋಡ ಅಂತಾರ. ಇದು ಲಿಂಗ ಸಂಘದ ಸಕೀಲಾದ. ದೀಯತೆ ಲಿಂಗ ಸಂಬಂಧ ಕ್ಷೀಯತೆ ಚ ಮಲತ್ರಯಂ. ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲ, ನಾನು ನನ್ನದು ನನ್ನಿಂದಲೇ ಅನ್ನುವಂಥ ಈ ಹೊಲಸನ್ನ ನಮ್ಮ ಮತಿಯಿಂದ ಭಾವನೆಯಿಂದ ತೆಗೆದು ಹಾಕ್ತಾನ ಸದ್ಗುರು.
ಆಕಿ ಈ ಲಿಂಗವನ್ನ ಕೊಟ್ಟು ಉಪದೇಶ ಮಾಡ್ತಾನ. ಕಿವಿಯೊಳಗ ಪ್ರಣವ ಪಂಚಾಕ್ಷರಿಯ ಉಪದೇಶವನ್ನ ಮಾಡ್ತಾನ. ಇದನ್ನ ನೀನು ಸಕೀಲವಾಗಿ ನಿತ್ಯವೂ ಕೂಡ ಸಾಧನೆಗಾಗಿ ಬಳಸ್ಕೋಬೇಕು. ಇನ್ನು ಮೇಲೆ ನೀನು ಶರಣ ಸತಿ, ಈ ಲಿಂಗವೇ ನಿನಗ ಪತಿ. ಇದು ಪಾರಮಾರ್ಥಿಕ ಮದುವೆ ಇದ್ದಂಗ್ರಿ. ಹೆಂಗ ಲೌಕಿಕ ಜಗತ್ತಿನೊಳಗ ಎಲ್ಲಿಯೋ ಹುಟ್ಟಿರುವ ಹೆಣ್ಣನ್ನು ತಂದು ಮದುವೆ ಮಾಡ್ತಾರ ನೋಡ್ರಿ. ತಾಳಿ ಕಟ್ಟಿದುಗಳೇ ಗುರುಗಳು ಕುಂತ ಹೇಳ್ತಾರ, ಇನ್ನು ಮೇಲೆ ಇವನೇ ನಿನ್ನ ಗಂಡ, ಇವಳು ನಿನ್ನ ಮಡದಿ, ನೀವು ಎಂದೂ ಕೂಡ ವಿಶ್ವಾಸವನ್ನ ಕಳ್ಕೊಳ್ಳಾರ್ದಂಗ ಸಂಸಾರ ಧರ್ಮವನ್ನ, ಗೃಹಸ್ಥ ಧರ್ಮವನ್ನ, ಪರಮ ಪಾತಿವ್ರತ್ಯ ಧರ್ಮವನ್ನ ಪರಿಪಾಲಿಸ್ಕೊಂಡು ಹೋಗಬೇಕು ಅಂತ ಅವ್ರು ಉಪದೇಶ ಮಾಡ್ತಾರಲ್ಲ. ಹಂಗ ನೋಡ್ರಿ, ಲಿಂಗಧಾರಣೆ ಅಂದ್ರ ನಿಶ್ಚಯ ಕಾರಣ ಇದ್ದಂಗ. ಸುಮ್ಮನೆ ಅಂಗದ ಮೇಲೆ ಲಿಂಗದ, ಗುರುಗಳು ಇನ್ನೂ ಸಂಸ್ಕಾರವನ್ನು ಕೊಟ್ಟಿಲ್ಲ, ಎಷ್ಟೋ ಮಂದಿ ಲಿಂಗ ಹಾಕೊಂಡು ಲಿಂಗ ಪೂಜೆ ಮಾಡ್ಕೋತಿರ್ತಾರ. ಇದೆಲ್ಲ ಹೆಂಗಂದ್ರ ಇದು ಲಿಂಗಧಾರಣೆ ನಿಶ್ಚಯ ಕಾರಣ ಇದ್ದಂಗ. ನಿಶ್ಚಯ ಆದಗಳೇ ಲಗ್ನ ಆಗ್ಯದಂತಲ್ಲ, ಬಾಳೆವ್ ಮಾಡಕ್ ಬರಂಗಿಲ್ಲ. ನಿಶ್ಚಯ ಆಗ್ಯದ ಅಷ್ಟ. ಬಾಳೆವ್ ಮಾಡ್ಬೇಕಂದ್ರ ದೀಕ್ಷಾ ಆಗ್ಬೇಕು, ಬಾಳೆವ್ ಮಾಡ್ಬೇಕಂದ್ರ ತಾಳಿ ಕಟ್ಟಿಸ್ಕೋಬೇಕು. ಅಂದಾಗ ಹೆಂಗ ಲೌಕಿಕ ಪ್ರಪಂಚದೊಳಗ ಸತಿಪತಿಗಳು ಒಂದಾಗಿ ಬಾಳೆವ್ ಮಾಡಾಕ ಬರ್ತದ, ಹಂಗ ಪರಮಾತ್ಮನ ಜೊತೆಯಲ್ಲಿ ಶಿವಪಥವನರಿವಡೆ ಗುರುಪಥವೇ ಮೊದಲು. ಆ ಗುರುವರ ದೀಕ್ಷಾ ಸಂಸ್ಕಾರವನ್ನ ಮಾಡಿ ನಿನ್ನನ್ನ ಶರಣ ಸತಿಯನ್ನಾಗಿ ಮಾಡಿ ಈ ಲಿಂಗಯ್ಯನನ್ನ ಪತಿಯನ್ನಾಗಿ ಮಾಡಿ ಯಾವಾಗ ಕೊಡ್ತಾನಲ್ಲ, ಆವಾಗ ಅದು ಪರಿಪೂರ್ಣವಾಗಿರುವಂತ ದೀಕ್ಷಾ ಅನ್ನಿಸ್ಕೊಳ್ತದ, ದೀಕ್ಷಾ ಅನ್ನಿಸ್ಕೊಳ್ತದ. ಎಷ್ಟು ಚಂದ ನಮ್ಮ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಒಂದು ಮೂರ್ನಾಲ್ಕು ಮಾತು ಹೇಳ್ಯಾರ್ರಿ, ನಾವೆಲ್ಲರೂ ತಿಳ್ಕೊಳ್ಳುವಂತ ಮಾತು. ಅವ್ರಿಟ್ಟು ಚಂದ ಬರೀತಾರ. ಲಲಾಟದಲ್ಲಿ ಶ್ರೀ ವಿಭೂತಿ, ಲಲಾಟ ಅಂದ್ರೆ ಹಣೆ, ಲಲಾಟದಲ್ಲಿ ಶ್ರೀ ವಿಭೂತಿ, ಮುಖದಲ್ಲಿ ಶಿವ ಮಂತ್ರ. ಗುರುವರ ಉಪದೇಶ ಮಾಡುವಂತ ಪ್ರಣವ ಪಂಚಾಕ್ಷರಿ ಮಂತ್ರ ಅದು ಯಾವಾಗಲೂ ನಿನ್ನ ನಾಲಿಗೆ ಮೇಲೆ. ಅಪ್ಪ ಅವರು ಬೇಡ್ಕೊಂಡಾರ ನೋಡ್ರಿ, ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ ಎಂತ ಮಾತು ಹೇಳ್ತಾರೆ. ಒಳಗ ಅದೇ ತುಂಬಿರಬೇಕು, ನಾಲಿಗೆಯೊಳಗ ಅದು ಉಚ್ಚಾರಣೆ ಆಗ್ತಾ ಇರಬೇಕು. ತೋಂಟದ ಸಿದ್ಧಲಿಂಗರು ಈ ಮಾತನ್ನು ಹೇಳ್ತಾರೆ. ಮುಖದಲ್ಲಿ ಶಿವಮಂತ್ರ, ಕೊರಳಲ್ಲಿ ರುದ್ರಾಕ್ಷಿ, ಅಷ್ಟಾವರಣಗಳ ಸಂಬಂಧ ಈ ಅಂಗಕ್ಕಾಗಬೇಕು. ಇದು ಲಿಂಗಾಯತ ಧರ್ಮದ ತತ್ವ ಸಿದ್ಧಾಂತ ಅದ. ಕೊರಳಲ್ಲಿ ರುದ್ರಾಕ್ಷಿ. ಮುಂದಿನ ಮಾತು ಹೇಳ್ತಾರೆ, ಅಂಗದ ಮೇಲೆ ಲಿಂಗ.
ಹಿಂಗಿದ್ರ ಅಂಗದ ಮೇಲೆ ಲಿಂಗವುಳ್ಳವರ ಸಾಕ್ಷಾತ್ ತೋಂಟದ ಸಿದ್ಧಲಿಂಗರ ಮಾತುಗಳು 15ನೇ ಶತಮಾನದೊಳಗ. ಸಾಕ್ಷಾತ್ ಶಿವಸ್ವರೂಪರೆಂಬೆನಯ್ಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೇ. ಎಡೆಯೂರಿನ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಈ ನಾಲ್ಕು ಮಾತು ಹೇಳ್ಯಾರ. ಹಣಿ ಮ್ಯಾಗ ವಿಭೂತಿ ಇರ್ಲಿ, ಮುಖದೊಳಗ ಬಾಯಿಯೊಳಗ ಶಿವನಾಮ ಸ್ಮರಣೆ ಇರ್ಲಿ, ನಿಮ್ಮ ಕೊರಳಾಗ ದೊಡ್ಡ ಸರ ಹಾಕೊಳ್ಳಿಲ್ಲ ಅಂದ್ರು ಕೊನಿ ಪಕ್ಷ ಒಂದರ ಇರ್ಲಿ, ರುದ್ರಾಕ್ಷಿ ಒಂದರ ಇರ್ಲಿ ಅಂಗದ ಮೇಲೆ. ನೀವು ಲಿಂಗಾಯತರ ಅನ್ಸ್ಕೋತೀರಿ, ನಿಮ್ಮ ಐಡೆಂಟಿ ಅದು, ನಿಮ್ಮ ಐಡೆಂಟಿ. ನಮ್ಮ ಅವ್ವಗಳು ಎಲ್ಲ ಹಾಕೊಂಡು ಬಂದಾರ ನೋಡ್ರಿ ಐಡೆಂಟಿ ಕೊಳ್ಳಾಗ. ಇದು ನೌಕರಿ ಐಡೆಂಟಿ, ಅವನ ಐಡೆಂಟಿ ಬೇರೆ ಅದ, ಅವನ್ನೆಲ್ಲ ಹಾಕೋಬೇಕು. ಹಾಕೊಂಡಾರ. ತಾಯಿ ತೋರಿಸಿದ್ ನೋಡ್ರಿ, ಸಂತೋಷ, ಚಪ್ಪಾಳೆ ತಟ್ರಿ. ನಮ್ಮ ಅವನ ಕೊಳ್ಳಾಗ ಲಿಂಗ ಇದ್ದಿದ್ ನೋಡಿ, ಇಷ್ಟತನ ಗಂಟ್ಲ ಹರ್ಕೊಂಡಿದ್ ಸಾರ್ಥಕ ಆತು. 2 ತಾಸು ಗಂಟ್ಲ ಹರ್ಕೊಂಡು ಹೇಳ್ತೀವಲ್ಲ, ಸಾರ್ಥಕ ಆತದು. ಎಷ್ಟು ಧೈರ್ಯ, ಅಂಗದ ಮೇಲೆ ಲಿಂಗ ಇದ್ರೆ ಹಿಂಗ ಧೈರ್ಯ ಬರ್ತದ ನೋಡ್ರಿ. ಯಪ್ಪ ನಾನು ಭಕ್ತಳಿದ್ದೀನಿ, ನಾನು ಲಿಂಗ ಸಂಸ್ಕಾರಿ ಇದ್ದೀನಿ, ತೆಗೆದು ತೋರಿಸೇ ಬಿಟ್ರು. ಹೌದಲ್ಲ? ಎಷ್ಟು ಚಂದ ಹೇಳಿದ್ರು. ಲಲಾಟದಲ್ಲಿ ವಿಭೂತಿ, ಮುಖದಲ್ಲಿ ಶಿವಮಂತ್ರ, ಕೊರಳಲ್ಲಿ ರುದ್ರಾಕ್ಷಿ, ಅಂಗದ ಮೇಲೆ ಲಿಂಗ, ಇವು 4 ಕಂಪಲ್ಸರಿ ನೀವು ಹೊರಗೆ ಬಂದ್ರೆ ಇರ್ಬೇಕು ನೋಡ್ರಿ. ಮತ್ ಇವೆಲ್ಲ ಮನ್ಯಾಗಿಟ್ಟು ಹೊರಗೆ ಬಂದ್ರ ನೀವು ಲಿಂಗಾಯತರಲ್ಲ, ಅಂಗಾಯತರು. ನೀವು ಲಿಂಗಾಯತರಲ್ರಿ, ಕಂಪಲ್ಸರಿ ಬೇಕಿವು. ಇನ್ನೂ ಬಹಳ ಚಂದದ ಮುಂದಿನ ವಿಷಯವನ್ನ ಗುರುಗಳು ದೀಕ್ಷಾ ಕೊಡ್ತಾ ಹಸ್ತಮಸ್ತಕ ಸಂಯೋಗ ಮಾಡಿ ವೇದಾದೀಕ್ಷಾ, ಕ್ರಿಯಾದೀಕ್ಷಾ, ಮಂತ್ರದೀಕ್ಷೆಯನ್ನ ಮಾಡುತ್ತಾ ಶರಣ ಬಸವನನ್ನ ಬಹಳ ಕರುಣೆಯಿಂದ ಕಾಣ್ತಾ, ಅಪಾ ಶರಣ ಬಸವ, ನಿನಗೆ ಲಿಂಗಾಯತ ವೀರಶೈವ ಧರ್ಮದ ಪರಿಪೂರ್ಣವಾಗಿರುವಂತ ದೀಕ್ಷೆಯನ್ನು ಕೊಡ್ತಾ ಇದ್ದೇವೆ. ಇನ್ನು ಮೇಲೆ ಈ ಲಿಂಗಯ್ಯ ನಿನಗೆ ಪತಿ, ನೀನು ಭಕ್ತನಾಗಿ ಶರಣ ಸತಿಯಾಗಿ ಈ ಲಿಂಗಾಂಗ ಸಾಮರಸ್ಯದ ಅನುಭೂತಿಯ ಆನಂದವನ್ನ ಅನುಭವಿಸ್ತಾ ನೀನು ಬೆಳಿಬೇಕು ಅಂದಾಗ ಶರಣಬಸಪ್ಪನವರು ಕೇಳಿದ್ರಂತ, ಯಪ್ಪ ಈ ಅಷ್ಟಾವರಣದ ಪಂಚಾಚಾರದ ಷಟ್ಸ್ಥಲದ ಅರಿವನ್ನು ಕೂಡ ನನಗೆ ಮಾಡಿಕೊಡ್ಬೇಕು. ಎಂತ ಮಾತುಗಳ್ರಿ ಶರಣಬಸಪ್ಪನ ಪುರಾಣ. ಇದು ಒಂದ ತಿಂಗಳದಾಗ ಮುಗಿಯೋದಲ್ರಿ, ಅದು ನಮ್ಮಂತವ್ರ ಬಾಯಾಗ ಸಿಕ್ಕರಂತೂ 6 ತಿಂಗಳು ಬೇಕ. ಅದಕ್ಕೇನು ಹಗರ ಮಾತಲ್ಲ. ಎಂತೆಂಥ ಮೌಲ್ಯ ವಿಚಾರಗಳದಾವ ಇದ್ರೊಳಗ. ಒಂದೊಂದು ವಿಷಯಗಳನ್ನ ನಿಮಗ್ ಬಿಚ್ಚಿ ಹೇಳಬೇಕಲ್ರಿ, ನಿಮಗ ಮನನ ಆಗಂಗೆ ಹೇಳಬೇಕಲ್ಲ.
ಒಂದು ಮಾತಿನ್ಯಾಗ ಹೇಳಕ್ ಬರ್ತದ, ಅರಳುಗುಂಡಿಗೆಗೆ ಕಲ್ಕೇರಿ ಮರುಳಾರಾಧ್ಯರು ಬಂದ್ರು, ಶರಣಪ್ಪನವ್ರಿಗೆ ದೀಕ್ಷಾ ಕೊಟ್ಟರು, ಜೈ ಮಂಗಳಂ, ಮುಗಿದೋತ್ ಪುರಾಣ. ಮುಂದೆ ಗಂಗಾಳ ತಗೋ ಅನ್ನೋದ ಕೆಲಸ, ಮತ್ತೇನದು ಪುರಾಣ ಅಂದ್ರೆ ಹಿಂಗ ಆಗ್ಯಾವ, ಜೈ ಮಂಗಳಂ ಗಂಗಾಳಂ, ದಾಸೋಹದ ಹೊಡಿ, ತುಪ್ಪ ಹಾಕೋ, ಹುಗ್ಗಿ ಹೊಡಿ, ನಡಿ. ಏನಾತು ಈ ವರ್ಷ 50 ಚೀಲ ನುರಿತ್ರಿ, ಏನು ದಾಸೋಹದಾಗ 50 ಚೀಲ, ಇದನ್ನ ಕಸರತ್ತು ಮಾಡಕ್ ಬಂದಿ ಏನು ಭೂಮಿಗೆ? ಮನ್ಯಾಗಿದ್ರು 100 ಚೀಲ ನುರ್ಸಿದೇವು ಮಾರಾಯ ಇಲ್ಲಿ ತನ, ಇದೊಂದು 50 ಚೀಲ ಏನು ಬಹಳ ದೊಡ್ಡದೇನು? ಇದನ್ನು ಮಾಡುವ ಮಂದಿನ ಬಹಳ ದೀವ ನಾವು ತತ್ವಕ್ಕಾಗಿ, ವಿಚಾರಕ್ಕಾಗಿ, ಜ್ಞಾನಕ್ಕಾಗಿ, ಶಿವಾನುಭವಕ್ಕಾಗಿ ಶರಣರು ತಮ್ಮ ಬದುಕನ್ನೇ ತೆರೆದಿಟ್ಟು ನಮಗೇನೇನು ಕೊಟ್ರಲ್ಲ, ಇದೊಂದು ಚರಿತ್ರೆ ನೆಪ ನಮಗ. ಕಲ್ಕೇರಿ ಮರುಳಾರಾಧ್ಯರು ಅರಳುಗುಂಡಿಗೆಗೆ ದಯಮಾಡಿಸಿ ಸಾಲೋಕ್ಯ ಮನೆತನದೊಳಗ ಆದಪ್ಪನವರ ಭಕ್ತಿಗೆ ಒಲಿದು 8ನೇ ವಯಸ್ಸಿನ ಬಾಲಕನಾಗಿರುವಂತ ಶರಣನಿಗೆ ದೀಕ್ಷಾ ಸಂಸ್ಕಾರವನ್ನ ಮಾಡುವುದರ ಮೂಲಕ ಇಡೀ ಲಿಂಗಾಯತ ಧರ್ಮದ ಫಿಲಾಸಫಿಯನ್ನ ಈ ಪುರಾಣದೊಳಗೆ ಬಿಚ್ಚಿಡ್ತಾರ. ಇದು ನಮಗೆ ತಿಳಿಬೇಕು. ಬರೇ ಪವಾಡ ಕೇಳಿ ಚಪ್ಪಾಳಿ ಹೊಡೆದು ಹೋಗೋ ಮಂದಿನ ಬಹಳದ. ಒಂದೊಂದು ಕಡೆ ನಾವು ಹೋಗಿರ್ತೀವಲ್ರಿ ಪುರಾಣಕ್ಕೆ, ಎಂತೆಂತ ಮಂದಿ ಭೇಟಿ ಹಾಕಾರ ನಮಗಂದ್ರ, ಯಪ್ಪ 6 ದಿನ ಆತ್ರಿ ಒಟ್ಟ ಶರಣಪ್ಪಂದ ಹೇಳವಲ್ರಿ ಅಲ್ಲ ಅಂತಾರ ಅವ್ರು. ಮತ್ತೆ ನಮ್ಮಪ್ಪಂದ ಹೇಳಾಕತ್ತೀನಿ ಏನಂದೆ ನಾನು, ಶರಣಪ್ಪಂದ ಹೇಳಾಕತ್ತೀನಿ, ಅವ್ರು ಏನು ಬರೆದಿಟ್ಟಾರ ಅದನ್ನ ಹೇಳಾಕತ್ತೀನಿ. ಕೈಲಾಸದಿಂದ ಬರ್ಬೇಕು, ಜನನ ಆಗಬೇಕು, ಅವ ಬೆಳೀಬೇಕು, ದೀಕ್ಷಾ ಆಗಬೇಕು, ಗೃಹಸ್ಥರಾಗಬೇಕು. ಅದಾದ ಮೇಲೆ ಅರಳಗುಂಡಿಗೆಯೊಳಗೆ ಒಂದೊಂದ ಪವಾಡಗಳು ಶುರುವಾಗ್ತಾವ. ಮಾದಮ್ಮನವರು ಲಿಂಗೈಕ್ಯರಾದ ಮೇಲೆ ಅರಳಗುಂಡಿಗೆಯನ್ನು ತೊರೆದು ನಿಜ ವಿರಾಗಿಯಾಗಿ ಕಲ್ಯಾಣವನ್ನ ಗುರಿಯಾಗಿಟ್ಟುಕೊಂಡು ಶರಣ ಬಸಪ್ಪನವ್ರು ಏನು ಹೊರಡ್ತಾರ, ಅವಾಗ ಶುರುವಾಗ್ತಾವ. ಇದು ಒಟ್ಟ ಅವ್ರಿಗೆ ತೆಲಿಬ್ಯಾನಿ ನೋಡ್ರಿ. ಗುರು ಹೇಳಬ್ಯಾಡ್ರಿ, ಲಿಂಗ ಹೇಳಬ್ಯಾಡ್ರಿ, ಮಂಗ್ಯನ ಗುಣ ಇದ್ರೆ ಹೇಳ್ರಿ. ಶರಣಬಸಪ್ಪನ ಪುರಾಣದಾಗ ಕಡ್ಲಿ ಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ್ಯ ಇದನ್ನ ಆಡ್ಬೇಕಂತ. ಇದನ್ನು ತಂದು ಶರಣಪ್ಪನ ಚರಿತ್ರೆಗೆ ಯಾಕೆ ಆಡೋದ? ಏನ್ ಕೆಲ್ಸ ಇಲ್ಲ ಏನ್ ಮಾಡಕ್? ಅದು ಹಾಡಕ 20 ನಿಮಿಷ ಹೋಗುತ್ತ. ಇವ 2 ಸಲ ಹಾಡಿ ಜೈಮಂಗಳಂ ಅಂತ ನಮ್ಮ ಮುಂದೆ ಮಂಗಳಂ ಗಂಗಾಳಂ ಇವ ಪುರಾಣ ಆಗ್ಯಾವ ನಮಗೆ. ಧರ್ಮ ಸಂಸ್ಕಾರ ಇಲ್ಲ, ಅರಿವಿಲ್ಲ, ಆಚಾರ ಇಲ್ಲ, ಲಿಂಗ ತತ್ವದ ವಿವೇಚನೆ ಇಲ್ಲ. ಇದನ್ನು ತಿಳಿಸೋದು ಬಹಳ ಮುಖ್ಯ ಅದ. ಹಾಗಾಗಿ ಅಂತ ಅಪರೂಪದ ಶರಣನ ಚರಿತೆಯೊಳಗ ನಾವು ಇವತ್ತು ಗುರುವಿನ ಮೂಲಕ ದೀಕ್ಷಾನುಗ್ರಹ ಆಗುವಂತ ಸಂದರ್ಭವನ್ನ ಚರಿತ್ರೆಯಾಗಿ ಲೀಲೆಯಾಗಿ ಕೇಳ್ತಾ ಇದ್ದೇವೆ.